ಚಿತ್ರರಂಗದಲ್ಲಿರುವ ಅನೇಕರು ಏನೇ ಮಾಡಿದ್ರೂ ನೋಡುಗರಿಗದು ಎಲೆ ಅಡಿಕೆನೆ. ಕೆಮ್ಮಿದರೂ ಸುದ್ದಿ, ಪಾರ್ಟಿ ಮಾಡಿದ್ರೂ ಸುದ್ದಿ, ಬಿಕಿನಿ ಹಾಕಿಕೊಂಡ್ರೂ ಸುದ್ದಿ. ಅಷ್ಟ ಮಟ್ಟಿಗೆ ಸೆಲೆಬ್ರಿಟಿಗಳ ವೈಯಕ್ತಿಕ ಬದುಕು ಮೂರಾ ಬಟ್ಟೆಯಾಗಿರುತ್ತೆ. ಇನ್ನು ಮದುವೆಯಾಗಿ ಆ ನಂತರ ವಿಚ್ಛೇದನವಾಗಿದ್ದರಂತೂ ಮುಗೀತು. ಕಾಲೆಳೆಯಲು ಅಂತಾನೆ ಇರುವ ಒಂದು ಗುಂಪು ಇವರ ಮೇಲೆ ನಿಗಾ ವಹಿಸ್ತಾರೆ. ಚೂರು ಎಲ್ಲಾದ್ರೂ ಎಡವಿದ್ರೂ ಸಾಕು ಟ್ರೋಲ್ ಮಾಡುತ್ತೆ. ಹೀಗೆ ಟ್ರೋಲ್ ಆದಾಗೆಲ್ಲ ಕೆಲವರು ತಲೆ ಕೆಡಿಸಿಕೊಳ್ತಾರೆ, ಸೈಬರ್ ಕ್ರೈಮ್ ಮೊರೆ ಹೋಗ್ತಾರೆ, ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಎಚ್ಚರಿಕೆ ನೀಡುತ್ತಾರೆ, ಇತಿಮಿತಿಯಲ್ಲಿ ಇರುವಂತೆ ಹೇಳುತ್ತಾರೆ. ಇನ್ನೂ ಹಲವರು ಚಲ್ತಾ ಹೇ ಅಂತ ಮುನ್ನಡೆಯುತ್ತಾರೆ. ಇನ್ನು ಉದಾಹರಣೆಗೆ Nivedita Gowda. ಹೌದು, ಯಾರೇನೇ ಅಂದ್ರೂ, ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದ್ರೂ, ಕಾಲೆಳೆದ್ರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಉಫ್ ಅಂತ ಮುಂದೆ ಸಾಗುವ ಬಹುಮುಖ ಪ್ರತಿಭೆ Nivedita Gowda ಅವರ ಮೂಲ ಗುಣ. ಇವರು ವಿಯೆಟ್ನಾಂ ಪ್ರವಾಸದ ವಿಡಿಯೋ ಒಂದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ವೈರಲ್ ಆಗ್ತಾ ಇರುವ ಈ ವಿಡಿಯೋದಲ್ಲಿ ನಡುರಾತ್ರಿಯಲ್ಲಿ ವಿಯೆಟ್ನಾಂನ ಬೀದಿಯಲ್ಲಿ ನಿಂತು Nivedita Gowda ಒಂದೇ ಸಮನೆ ಕಣ್ಣೀರು ಹಾಕಿದ್ದಾರೆ. ನಿವೇದಿತಾ ಕಣ್ಣೀರು ಹಾಕ್ತಾ ಇರುವ ವಿಡಿಯೋವನ್ನ ಅವರ ಗೆಳತಿ ಪ್ರತಿಭಾ ಗೌಡ ಸೆರೆ ಹಿಡಿದಿದ್ದು, ನಿವೇದಿತಾ ಕಣ್ಣೀರು ಹಾಕ್ತಾ ಇದ್ರೆ ಈ ಸ್ನೇಹಿತೆ ಪ್ರತಿಭಾ ಮಾತ್ರ ನಿರಾಳವಾಗಿ ಕುಂತಿದ್ದಾರೆ. ಇನ್ನು Nivedita Gowda ಇದೊಂದೇ ವಿಡಿಯೋವನ್ನ ಹಂಚಿಕೊಂಡಿಲ್ಲ. ಒಟ್ಟು 6 ವಿಡಿಯೋಗಳನ್ನ ಪೋಸ್ಟ್ ಮಾಡಿರುವ Nivedita post card from Vietnam ಅಂತ ಕ್ಯಾಪ್ಷನ್ ನೀಡಿದ್ದಾರೆ. ಈ 6 ವಿಡಿಯೋಗಳಲ್ಲಿ ಒಂದು ವಿಡಿಯೋದಲ್ಲಿ ಕಣ್ಣೀರು ಹಾಕಿರುವ ನಿವೇದಿತಾ ಜೊತೆಯಲ್ಲಿ ಮೇಕಪ್ ಮಾಡಿಸಿಕೊಳ್ಳುತ್ತಿರುವ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಈ ಬೇರೆ ವಿಡಿಯೋಗಳ ಕುರಿತು ತಲೆ ಕೆಡಿಸಿಕೊಳ್ಳದ ಇವರ ಅಭಿಮಾನಿಗಳು Nivedita Gowda ಕಣ್ಣೀರು ಹಾಕ್ತಾ ಇರುವ ವಿಡಿಯೋವನ್ನ ನೋಡಿ ಸದ್ಯ ಚಿಂತೆಯಲ್ಲಿ ಮುಳುಗಿದ್ದಾರೆ. ಸದ್ಯ ಈ ವಿಡಿಯೋಗೆ ತರಹೇವಾರಿ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿದೆ. ಕೆಲವರು ಏಕಾಏಕಿ ಯಾಕೆ ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದರೆ, ಮತ್ತು ಕೆಲವರು ತಮ್ಮ ಆತಂಕವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.